ಹಿಡಿಬೇಕಲ್ಲವ, ಪ್ರಾಕ್ಟೀಸ್ ಮಾಡಿಸೋದು ಈಗಲೇ. ಇವ ಹತ್ತುದು ಉಂಟು. ಆದರೆ ಇವತ್ತೊಂದು ನನ್ನೊಟ್ಟಿಗೆ ಸ್ಪೆಷಲ್ ಒಬ್ಬರಿದ್ದಾರೆ ಆಯಿತಾ. ಅವ್ರು ನಾನು ಎಲ್ಲಿ ಹೋದರೆ ಸಹ ಪ್ರಕಾರ ಕಳೆದ ವರ್ಷ ಮೂರನೇ ಕೊಯ್ಲೆಯಲ್ಲಿ ಎಷ್ಟು ಅಡಿಕೆ ಇತ್ತು ಅಷ್ಟು. Hi guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಎಣಿಸ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸಾರಿ ನೋಡ್ತಿದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕನ್ ಒತ್ತಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಗನ್ನ ಬೆಳಿಗ್ಗೆ ಇಬ್ಬರಿಗೆ ಹುರುಳಿ ಕೊಡ್ತಾ ಇದ್ದಾರೆ. ಇವತ್ತು ಸೊಪ್ಪು ತರಬೇಕಾ? ನಿನ್ನೆ ಸೊಪ್ಪು ತಂದದ್ದು.
ಹ್ಞೂ.
ಹ್ಞೂ.
ತರ್ಲಿಕ್ಕೆ ಉಂಟು ಮತ್ತು ಅಡಿಕೆ ಹೆಕ್ಲಿಕ್ಕೆಲ್ಲ ಉಂಟು ಅಲ್ಲ ಮಾರ್ರೆ.
ಎಂತ ಮಾಡು? ಹೌದು, ಸುಮಾರು ಉಂಟು.
ಅದೊಮ್ಮೆ ಇಲ್ಲಿಗೆ ತರಿಸ್ಲಿಕ್ಕೆ ಗೊತ್ತಾಯ್ತು. ಬರ್ತೀನಿ.
ದನಗಳನ್ನು ಕರ್ಕೊಂಡು ಹೋಗೋದು, ಬೇಗ ಬೇಗ ಕೆಲಸ ಮುಗಿಸ್ಲಿಕ್ಕೆ ಹೇಳ್ತಿದ್ದಾರೆ ಅಪ್ಪ. ಯಾಕಂದರೆ ಅಡಿಕೆ ಹೆಕ್ಕೆ ಆಗಲಿಲ್ಲ ನಿನ್ನೆ, ಒಂದು ಅಡಿಕೆ ಸಿಕ್ಕಿದ್ದಿಲ್ಲ. ಹಾಗೆ ಇನ್ನು ಅಡಿಕೆ ಹೆಕ್ಕುದು, ಅಂಗಳಕ್ಕೆ ತಂದು ಹಾಕಬೇಕು. ಇವಳು ಈ ಮಂಗು ನೋಡಿ, ಅಲ್ಲ ಚಿಕ್ಕದು ಎಲ್ಲಿ ಹೋಗಿದ್ದಾಳೆ ಅಂತ.
ತರ.
ಅಡಿಕೆ ಹಾಕ್ತಾ ಇದ್ದೇವೆ, ಅಪ್ಪ ನಾನು ಗಣಿ. ಅಪ್ಪ ಆಚೆ ಇದ್ದಾರೆ. ಹಾಗೆ ನಾವು ಮೂವರೇ ಸೇರಿ ಹೆಕ್ಕುದು. ಅಮ್ಮ ಮಗ ಇಬ್ಬರು ಆಟ ಆಡೋದು. ಇವಳು ಇಲ್ಲಿ ಮೇಲೆ ಕೂತು ಬಾಲ್ ಅಲ್ಲಾಡಿಸೋದು, ಅವನಿಗೆ ಹಾವು ಹಿಡಿಲಿಕ್ಕೆ ಕಲಿಸೋದು. ನೆಕ್ಸ್ಟ್ ಹಾವು ಹಿಡಿಬೇಕಲ್ಲವ, ಪ್ರಾಕ್ಟೀಸ್ ಮಾಡಿಸೋದು ಈಗಲೇ. ಇವ ಹತ್ತುದು ಇಳಿಯುವುದು ಎಲ್ಲ ಮಾಡ್ತಾ ಇರ್ತಾನೆ ಗುಂಡಣ್ಣ. ದೊಡ್ಡಾಗ್ತಾ ಇದ್ದಾನೆ ನೋಡಿ ಅಂತೆ. ಈಗ ಗೊತ್ತಾಗ್ತದೆ ಅವನಿಗೆ, ಮನುಷ್ಯರೆಲ್ಲ ಅಭ್ಯಾಸ ಆಗಿದೆ ನಾವೆಲ್ಲರೂ ಕೂಡ. ಅಮ್ಮ ಅಂತೂ ಫುಲ್ ಪ್ರಾಕ್ಟೀಸಿಂಗ್. ಎಲ್ಲರಿಗೆ ಸಹ ಇದು ನಿನ್ನೆ ವ್ಲಾಗಿಂದ ಕಂಟಿನ್ಯೂ ಮಾಡ್ತಿದ್ದೇನೆ. ಏನಂತ ಹೇಳಿದರೆ ನಿನ್ನೆ ಹೆವಿ ವರ್ಕ್ ಇತ್ತು. ನಿನ್ನೆ ಪೂರ್ತಿ ದಿವಸ ಅಡಿಕೆನೇ ಹೆಕ್ಕಿದ್ದು. ಅಡಿಕೆ ಹೆಕ್ಕಿ ಕಂಪ್ಲೀಟ್ ಆಗಲಿಲ್ಲ, ನಾವು ಮೂವರು ಇರೋದ್ರಿಂದ. ಅದಲ್ಲದೆ ನಿನ್ನೆ ಇಬ್ಬರು ವರ್ಕಿಗೆ ಬಂದಿದ್ದರು. ನಾನು ಹೇಳಿದ್ದೆ ನಿಮಗೆ ಒಂದ್ಸಲ, ಅದು ಕಟ್ಟದ್ದು ಕೆಲಸ ಆಗ್ತಾ ಉಂಟು. ಹಾಗೆ ಅದು ಕಳೆದ ವರ್ಷ ಕಣಿದು ಕೆಲಸ ಎಲ್ಲ ಸರಿಯಾಗಿ ಆಗಿರಲಿಲ್ಲ. ಈ ವರ್ಷದ ಮಳೆಗೆ ಅದು ನೀರೆಲ್ಲ ಜಾಸ್ತಿ ಬಂದು ಕಣಿಯೆಲ್ಲ ಬ್ಲಾಕ್ ಆಗಿತ್ತು. ಅದನ್ನೆಲ್ಲ ನಿನ್ನೆ ಇಬ್ಬರು ಬಂದು ಕ್ಲೀನ್ ಮಾಡಿ ಕೊಟ್ಟು ಹೋಗಿದ್ದರು. ಹಾಗೆ ಅವರಿಗೆ ಫುಡ್ ಪ್ರಿಪರೇಷನ್ ಅದು ಅವರು ಹೇಳದೆ ಬಂದದ್ದು. ಹಾಗಾಗಿ ನನಗೆ ಸ್ವಲ್ಪ ಜಾಸ್ತಿ ವರ್ಕ್ ಲೋಡ್ ಆಯಿತು. ಅದಲ್ಲದೆ ನಿನ್ನೆ ಮೇಸ್ತ್ರಿ ಅವರು ಕೂಡ ಬಂದಿದ್ದರು. ಅದು ಟೈಲ್ಸ್ ಒಂದು ಕಡೆ ಒಂದು ಇಷ್ಟು ಹಾಲಿಗೆ ಒಂದು 5 ಇಂಚಷ್ಟು ಅಂಟಿಸುವಂಥದ್ದಿತ್ತು ಟೈಲ್ಸನ್ನು. ಹಾಗೆ ಹೇಗೋ ಹಾಗೆ ಒಂದು 5 ಗಂಟೆ ತನಕ ವರ್ಕ್ ಮಾಡಿ ಆಮೇಲೆ ನಿನ್ನೆ ಈವ್ನಿಂಗಿಗೆ ಹೋಗಿ ಸ್ವಲ್ಪ ವೈರಿಂಗಿದ್ದು ಐಟಮ್ಸ್ ಎಲ್ಲ ತರಲಿಕ್ಕಿತ್ತು. ನಾನು ಮತ್ತು ಗಣಿ ಹೋಗಿ ತಗೊಂಡು ಬಂದದ್ದು. ಆಗನೇ ವ್ಲಾಗ್ ಅಪ್ಲೋಡ್ ಮಾಡಿದ್ದು. ಅದು ನೈಟ್ ಬಂದಾಗೆ ಆಯಿತು. ಅಂದರೆ ನಾನು ಸುಮಾರು ಹೊತ್ತು ವೆಯ್ಟ್ ಮಾಡಿದ್ದೆ ವ್ಲಾಗ್ ಬೇಗ ಹೋಗಲಿಕ್ಕೆ. ಸುಮಾರು ಹೊತ್ತಾಯಿತು ವ್ಲಾಗ್ ಹೋಗಲಿಕ್ಕೆ. ಬೆಳಗ್ಗೆ ಹಾಕಲಿಕ್ಕೆ ಆಗಿರಲಿಲ್ಲ ಇದೇ ಕೆಲಸದ ಬ್ಯುಸಿಯಿಂದ. ಮತ್ತು ವ್ಲಾಗ್ ಕೂಡ ಕಂಟಿನ್ಯೂ ಮಾಡಲಿಕ್ಕೆ ಆಗಿರಲಿಲ್ಲ. ನಿನ್ನೆ ನಾನು ಸೊಪ್ಪು ತರಲಿಲ್ಲ, ಅದೇ ಅಡಿಕೆ ಹೆಕ್ಕುವ ವಿಷಯ ಇದ್ದದ್ರಿಂದ.
ಹಾಗೆ ಅಪ್ಪ ಇವತ್ತು ಹೆಕ್ತಾ ಇದ್ದಾರೆ. ನನಗೆ ಒಂದು ಕಟ್ಟ ಸೊಪ್ಪಾಗಬೇಕು, ಸೊಪ್ಪಾಗಿ ಬಂದು ಹೆಕ್ಕುವ ಅಂತ ಇದ್ದೇನೆ. 2 ದಿವಸ ಆಯ್ತು ಅಡಿಕೆ ಹೆಕ್ಕಲಿಕ್ಕೆ ಅಂತೇಳಿ ಸುಮಾರುಂಟು ಅಂತ ಅಂದ್ಕೊಳ್ಬೇಡಿ. ನಾವು ಮೂವರು ಇದ್ದದ್ರಿಂದ ಹೆಕ್ಕಲಿಕ್ಕೆ ಆಗಿರಲಿಲ್ಲ ಸರಿಯಾಗಿ. ಇನ್ನೊಂದು ಕಾಲು ತೋಟ ಉಂಟು, ಅಂದರೆ 100ರಲ್ಲಿ 70% ಆಯಿತು, ಇನ್ನು 30% ಉಂಟು ಹೆಕ್ಕಲಿಕ್ಕೆ. ಹಾಗೆ ಪುರ್ಸೊತ್ತು ಮಾಡ್ತಾ ಮಾಡ್ತಾ ಹೆಕ್ಕುದು. ಈಗ ನಾನು ಸೊಪ್ಪಿಗೆ ಹೋಗ್ತಾ ಇದ್ದೇನೆ. ಸೊಪ್ಪಾಯಿತು ಒಂದು ಕಟ್ಟ. ನಾನು ಹೋಗಿ ದನಗಳನ್ನು ಸಹ ಬದಲಿಸಿದೆ. ನಾನು ಎಲ್ಲಿ ಸೊಪ್ಪು ಮಾಡಿದ್ದೇನೆ ಅಲ್ಲೇ ಅವರನ್ನು ಕೂಡ ಕಟ್ಟಿದ್ದೇನೆ. ಹಾಗೆ ಅಪ್ಪನಿಗೆ ಲೊಕೇಶನ್ ಸಹ ಕಳಿಸಿದ್ದೇನೆ, ಸೊಪ್ಪು ಇಲ್ಲಿ ಕಟ್ಟಿಟ್ಟಿದ್ದೇನೆ ಅಂತ ಅವರನ್ನು ಹೊರಿಸಲಿಕ್ಕೆ ಬರಲಿಕ್ಕೆ ಹೇಳಿದ್ದೇನೆ. ನನಗೆ ಏನಂದರೆ ಇಲ್ಲಿಂದ ಒಮ್ಮೆ ಹೊತ್ತು ಹೋಗಿ ಬೇಲಿ ಒಳಗೆ ಹಾಕಬೇಕು, ಬೇಲಿ ದಾಟಿ ಹೋಗಿ ಮತ್ತೆ ಹೊತ್ಕೊಂಡು ಮತ್ತೆ ಹೋಗ್ಬೇಕು, ಅಂದರೆ 2 ಸಲ ಹೊತ್ಕೊಳ್ಬೇಕು. ಹಾಗೆ ಅಂದರೆ ನಾನು ಬೇಲಿಗಿಂತ ಹೊರಗಡೆ ಮಾಡಿದ್ದಲ್ಲ ಸೊಪ್ಪು. ಹಾಗೆ ನನಗೆ ಬಚ್ಚಿ ಹೋಯಿತು. ಇವ ಒಬ್ಬ ಬೊಬ್ಬೆ ಹೊಡಿತಾ ಇದ್ದಾನೆ ಪಾಪ, ಆಗದಿಂದ ಅವನಿಗೆಂತ ಸಿಗಲಿಲ್ಲ. ಆದರೂ ನನ್ನ ದನಗಳನ್ನು ಬದಲಿಸಿ ಬರೋ ತನಕ ಸುಮ್ಮನೆ ಕಾಯ್ತಾ ಕೂತಿದ್ದಾನೆ ಇಲ್ಲೇ ನನ್ನ ಹತ್ರ. ನಾನು ಫೋನ್ ಇಟ್ಟು ಹೋಗಿದ್ದೆ ಒಂದು ಕಡೆ. ತೋಟಕ್ಕೆ ಬಂದೆ, ಇವ್ರದ್ದು ಗಲಾಟೆ ಆಗ್ತುಂಟು ದೊಡ್ಡದ್ರಲ್ಲಿ. ಎಂತ ಅಂತ ನೋಡ್ಲಿಕ್ಕೆ ಹೋದರೆ ಒಂದು ಹಂದಿ ಕಾಣ್ತದೆ. ಇದು ತೆಂಗಿನಕಾಯಿ ಅರ್ಧ ಮಾಡಿಟ್ಟು ಹೋಗಿದೆ. ನಂದು ನನಗೆ ಅಂತೇಳಿ ಇಬ್ಬರು ಗಲಾಟೆ ಮಾಡ್ತಿದ್ದಾರೆ. ಹೋಗುವ ಅಡಿಕೆ ಹೆಕ್ಲಿಕ್ಕೆ. ಚಂದ ಬಿಸಿಲುಂಟು, ವೆದರ್ ಕೂಡ ಒಳ್ಳೆ ಉಂಟು. ಬೆಂಗಳೂರಲ್ಲಿ ತುಂಬ ಮಳೆ ಎಲ್ಲ, ಚಳಿ ಅಂತೆ, ಹಿಮ ಎಲ್ಲ ಬೀಳ್ತುಂಟು ಅಂತ ಹೇಳ್ತಾರೆ. ನಿಮ್ಮ ಕಡೆ ಎಲ್ಲ ಹೇಗೆ ಉಂಟು ಅಂತ ಹೇಳಿ. ನಮಗೆ ಬೆಳಿಗ್ಗೆ ಒಂದು ಸ್ವಲ್ಪ ಹಿಮ ಇರ್ತದೆ, ಮಂಜು ಥರ, ಮತ್ತು ಬಿಸಿಲು ಬಂದಾಗೆ ಕರೆಕ್ಟ್ ಆಗ್ತದೆ. ಗಣಿಯೇ ಹೊತ್ತದಾಯ್ತಾ ಅಡಿಕೆನ. ಇವತ್ತು ನನಗೆ ಹೊರಲಿಕ್ಕೆ ಇರ್ಬೋದು. ಅಪ್ಪ ಬಟ್ಟೀಲೆಲ್ಲ ಫುಲ್ ಮಾಡಿಟ್ಟಿದ್ದಾರೆ. ಅಡಿಕೆನ ಕೊಂಡೋಗಿ ಮನೆಗೆ ಹಾಕಬೇಕು. ಅವರು ಹೆಕ್ತಾ ಇದ್ದಾರೆ, ಆಗದಿಂದ ಹೆಕ್ತಾ ಇದ್ದಾರೆ. ಹಾಗೆ ಹೆಕ್ತಾ ಇದ್ದೇವೆ, ಸಾಧಾರಣ ಆಗ್ತಾ ಬಂತು. ಮಧ್ಯಾಹ್ನಕ್ಕಾಗುವಾಗ ಕ್ಲಿಯರಾಗಿ ಆಗ್ಬೋದು. ಅಂದರೆ ಹೇಗಂದರೆ ಒಂದು ಸ್ವಲ್ಪ ಅಡಿಕೆ ತಗೊಂಡೋಗಿ ಹೊತ್ತು ಹಾಕೋದು ಮನೆಗೆ, ಆಮೇಲೆ ದನಗಳನ್ನು ಬದಲಿಸೋದು, ಮನೆಗೆ ಹೋಗಿ ನೀರು ಕುಡಿದು ಬರೋದು, ಅಪ್ಪನಿಗೆ ಚಹಾ ಕುಡೋದು, ಹಾಗೆ ಕೆಲಸ ಮಧ್ಯೆ ಮಧ್ಯದಲ್ಲಿ ಬಾಕಿ ಆಗ್ತಾ ಆಗ್ತಾ ಕಂಟಿನ್ಯೂ ಆಗ್ತಾ ಉಂಟು. ಆದರೆ ಇವತ್ತೊಂದು ನನ್ನೊಟ್ಟಿಗೆ ಸ್ಪೆಷಲ್ ಒಬ್ಬರಿದ್ದಾರೆ ಆಯಿತಾ. ಅವ್ರು ನಾನು ಎಲ್ಲಿ ಹೋದರೆ ಸಹ ಫಾಲೋ ಮಾಡ್ತಾನೇ ಇದ್ದಾರೆ, ಒಳ್ಳೆ ಫಾಲೋವರ್ ಥರ ಆಯಿತಾ. ಈ ಕೋಳಿ ನನ್ನ ಹಿಂದೆಂದಲೇ, ನಾನು ಎಲ್ಲಿ ಹೋಗ್ತೇನೆ ನನ್ನ ಹಿಂದೆಂದಲೇ. ಇದೊಂದು ಅವರ ಗ್ಯಾಂಗಿಂದ ಮಿಸ್ ಆಗಿದೆ ಕಾಣ್ತದೆ, ಅದಕ್ಕೋಸ್ಕರ ನನ್ನೊಟ್ಟಿಗೆ ಉಂಟು ಇದು. ನಾನು ಹಿಂದೆಯಿಂದ ಹೋಗಬೇಕಾದ್ರೆ ಮಿಡತೆಗಳು ಬರ್ತದಲ್ಲ, ಅದನ್ನು ಹಿಡಿಯುವುದದು.
ಇದು ಕೊಂಗಿರಿದ್ದಾಳಲ್ಲ, ಅವಳು ನನ್ನೊಟ್ಟಿಗೆ ಬರ್ತಾ ಇದ್ದಾಳೆ. ಈಗ ನಾನು ಅಲ್ಲಿ ಹೆಕ್ತಾ ಇದ್ದೆ ಅಡಿಕೆ, ಅಲ್ಲಿ ಆಯಿತು. ಅಪ್ಪ ನೋಡಿ ಕಣಿಯಲ್ಲಿ ಹೆಕ್ತಾ ಬರ್ತಿದ್ದಾರೆ. ಹಾಗೆ ನಾನು ಅಲ್ಲಿಂದ ಕವರ್ ಮಾಡ್ತಾ ಈಚೆಗೆ ಬರುವಾಗ ಇಲ್ಲಿ ನನ್ನೊಟ್ಟಿಗೆ ಬಂದು ಈಗ ಬಟ್ಟಿ ತಂದು ಇಲ್ಲಿಟ್ಟಿದ್ದೇನೆ, ಇನ್ನು ಇಲ್ಲಿದ್ದು ಹೆಕ್ಕಬೇಕು. ಹಾಗೆ ಇವಳು ನನ್ನೊಟ್ಟಿಗೆ ಇದ್ದಾಳೆ. ದನಗಳೊಟ್ಟಿಗೆ ನಾಲ್ಕುಂಟು, ಅಡಿಕೆ ಹೆಕ್ಕಲಿಕ್ಕೆ ಒಂದುಂಟು. ಕರೆಗೆ ಉಂಟಲ್ಲ, ಕುತ್ತಿಗೆಯಲ್ಲೆಲ್ಲ ಹೂವಾಗಿದೆ ಆಯಿತು. ಅದು ಕಾಣಲಿಕ್ಕಿಲ್ಲ ನನ್ನ ಫೋನಲ್ಲಿ. ಅಂದರೆ ಇದು ಮೊನ್ನೆ ಶಂಭುಗೆ ಮೈಗೆ ಆಗಿತ್ತು ಅದೇ ಥರದ್ದು ಒಟ್ಟಿಗೆ ಬರ್ತಾ ಉಂಟಲ್ಲ ಅದಕ್ಕೆ. ಇಂದ ಬಂದ್ವಿ, ಇನ್ನೊಂದು ಸ್ವಲ್ಪ ಉಂಟು ಹೆಕ್ಕಲಿಕ್ಕೆ. ಇನ್ನು ಮಧ್ಯಾಹ್ನ ಮೇಲೆ ಹೆಕ್ಕುವ ಅಂತೇಳಿ 12:30 ಆಗ್ತಾ ಬಂತು. ಹಾಗೆ ಒಂದು ಬೊಂಡ ಕುಡಿಯುವ ಅಂತ ಹೇಳಿ ಇಬ್ಬರಿಗೂ ಒಂದೊಂದು ಬೊಂಡ ಕೊಯ್ದದ್ದು. ಹಾಗೆ ಗಣಿಗೆ ಸಹ ಉಂಟು ಬೊಂಡ, ಅವರು ಸಂಜೆ ಬಂದು ಕುಡಿಬೋದು, ಅವರಿಗೆ ಸಪ್ರೇಟ್ ತೆಗೆದಿಟ್ಟದ್ದುಂಟು. ಮತ್ತು ನೀವು ಹೇಳಬೇಡಿ ನೀವಿಬ್ಬರೇ ಕುಡಿದ್ರೆ ಗಣಿಗೆ ಇಲ್ವಾ ಅಂತ ಕೆಲವರು ಕೇಳ್ತಾರೆ. ಹಾಗೆ ನಮ್ಮಲ್ಲಿ ಎಂತ ಇದ್ದರೂ ಸಹ ಅವರಿಗೆ ಬರುವಾಗ ಸಂಜೆ ತೆಗೆದಿಡ್ಲಿಕ್ಕುಂಟು. ನಾನು ತೆಗೆದಿಡಲಿಲ್ಲ ಆದರೂ ಅಪ್ಪ ತೆಗೆದಿಡ್ತಾರೆ. ಟಿಂಕಿ ನೋಡಿ ಕಾಯೋದು ಎಷ್ಟು ಚಂದ ನಮ್ಮ ಟಿಂಕಿ. ಜುನಾಲಾಗ ಬಾಬಾ ಸಾಧಾರಣ ಬೆಳ್ದಿ. ಇದು ಬೊಂಡ ಹೇಗಂದರೆ ಕೆಲವು ಬೆಳ್ತದೆ, ಕೆಲವು ಜಾಸ್ತಿ ಬೆಳೆದಿರ್ತದೆ, ಕೆಲವು ಎಳತ್ತಿರ್ತದೆ. ಒಂದೇ ಗೊನೆಯಲ್ಲಿ ಆ ಥರ ಯಾಕೆ ಆಗೋದು ಅಂತ ಕಮೆಂಟಲ್ಲಿ ಹೇಳಿ ಆಯಿತಾ. ಒಂದೇ ಗೊನೆಯಲ್ಲಿ ಇರ್ತದೆ, ಆದರೆ ಕೆಲವು ಜಾಸ್ತಿ ಬೆಳೆದು ತೆಂಗಿನ ಕಾಯಿಯಾಗಿರ್ತದೆ. ಈಗ ಅಪ್ಪನಿಗೆ ಸಿಕ್ಕಿದ ಅಂಥದ್ದೇ ಅಂತ ಅನಿಸ್ತದೆ ನನಗೆ. ಬೊಂಡ ಕುಡ್ದಾಯಿತು. ಟಿಂಕಿ ಮತ್ತು ಕೂರನಿಗೆ ಇಬ್ಬರಿಗೂ ಕೂಡ ಕೊಟ್ಟೆ. ಟಿಂಕಿ ನೋಡಿ ಖಾಲಿ ಮಾಡಿ ಹೋಗಿ ಸಾಯ್ತು ಅಪ್ಪನ ಹತ್ರ ಕೇಳಲಿಕ್ಕೆ. ಅಪ್ಪ ಸ್ವಲ್ಪ ಕೊಡಿ, ಅಪ್ಪನ ಹತ್ರ ಹೇಳಿದೆ ನೀವು ಕುಡೀರಿ ನಾನು ಹಾಕ್ತೇನೆ ಅಂತ ಹೇಳಿ. ಅಂದರೆ ಅವರಿಗೆ ಸಾಕಾಗಿದೆ ಇವತ್ತು ಬಚ್ಚಿ ಬಚ್ಚಿ ಹೋಗಿದಾಗೆ ಅವರು ಇಡೀ ಒಂದು ಬೊಂಡ ಕುಡಿದ್ರು. ದಿಲ್ಲ ಬಾಬಾ ತಲೆ ತರೋ ಮುಟ್ಟಲ್ಲ ಇಸ ತುಪ್ಪ ಚಾವೇನ ಇಲ್ಲ ಸ. ಆದರೆ ಅಪ್ಪಂದೊಂದು ಪಾಲು ಸಿಕ್ಕಿದ ಮೇಲೆ ಖುಷಿ ಆಗ್ತದೆ ಅವನಿಗೆ. ಮೇಲೆ ಚಹಾ ಕುಡಿದು ದನಗಳನ್ನೊಂದು ಬದಲಿಸಿ ಹುಲ್ಲಿಗೆ ಬಂದೆ. ಅಪ್ಪ ಅಡಿಕೆ ಹಾಕ್ಲಿಕ್ಕೆ ಹೋಗಿದ್ದಾರೆ. ಹಾಗೆ ಈ ದನಗಳಿರುವ ಹತ್ರನೇ ಒಂದು ಕಟ್ಟ ಹುಲ್ಲು ಮಾಡಿ ಅಪ್ಪ ಬರ್ಬೋದು ಹೊರಿಸಲಿಕ್ಕೆ. ಆಮೇಲೆ ಅದನ್ನು ತಗೊಂಡೋಗಿ ಮನೆಗೆ ಹಾಕಿ ದನಗಳನ್ನು ಕರ್ಕೊಂಡೋಗಿ ಅಡಿಕೆ ಹಾಕಿ ಇವತ್ತು ಕಂಪ್ಲೀಟ್ ಮಾಡಬೇಕು. ಇವತ್ತು ಹೀಗೆ ಕಂಪ್ಲೀಟಾಗಿ ಆಗ್ಬೋದು. ಹಾಗೆ ಇವರಿಬ್ಬರು ಇಲ್ಲೇ ಇದ್ದಾರೆ, ಇಲ್ಲಿ ಹತ್ರನೇ ಇದ್ದಾರೆ. ಚಿಕ್ಕವಳಿಗೆ ಸ್ವಲ್ಪ ತಿನ್ನಲಿಕ್ಕೆ ಕಡಿಮೆ ಉಂಟು, ಅವಳು ನೀರು ಬೇಕು ಅಂತ ಹೇಳಿ ಈಚೆ ಓಡಿ ಬಂದು ಹಾಗೆ ನೀರು ಹತ್ರನೇ ಕಟ್ಟಿ ಹಾಕಿದ್ದೇನೆ ಅವಳನ್ನು ಕುಡಿಲಿಕ್ಕೆ. ಈಗ ಮಧ್ಯಾಹ್ನಕ್ಕೆ ತುಂಬ ಬಾಯಾರಿಕೆಲ್ಲ, ಹಾಗೆ ಒಂದು ಕಟ್ಟ ಹುಲ್ಲು ಮಾಡಿ ಹೋಗುವ. ಓ ನಂದಿ, ನಂದಿ ಇಲ್ಲಿ ಬಂದು ಮೋಷನ್ ಮಾಡಿದ್ದ ಅಂತ ಕಾಣ್ತದೆ.
ಒಳ್ಳೆ ಜಾಗ ಸಿಕ್ಕಿತ್ತಲ್ಲ, ಪೆಟ್ಟೆಲ್ಲ ಆಗಿದೆ ಅಂತಲ್ಲ ಇವತ್ತು ಭಯಂಕರ. ನಂದು ಆಗ ಬಂದಿರಲಿಲ್ಲ, ಶಂಭು ಸೊಪ್ಪಿಗೆ ಬಂದಿದ್ದ, ಮತ್ತೆ ಬರಲಿಲ್ಲ. ಹಾಗೆ ಒಂದು ಕಟ್ಟ ಹುಲ್ಲು ಮಾಡಿ ಹೋಗು. ಹುಲ್ಲಾಯಿತು ಒಂದು ಕಟ್ಟ, ಹೀಗಾಗಿ ಒಂದು ಕಟ್ಟ ಮಾಡಿದೆ. ನಂದಿ ಶಂಭು ಇಬ್ಬರು ಇದ್ದಾರೆ ಇಲ್ಲೇ. ನಾನು ನಿಮ್ಮ ದನಗಳನ್ನು ಕರ್ಕೊಂಡು ಹೋಗ್ತೇನೆ. ಎದ್ದ ಎದ್ದ. ನೋಡಿ, ಲಾಸ್ಟ್ ಸೈಡ್ ಇದು ಅಡಿಕೆ ಹೆಕ್ತಾ ಇದ್ದಾರೆ. ಅಲ್ಲಿದ್ದಾರೆ ಅಪ್ಪ. ಇವತ್ತು ಅಪ್ಪ ಅಡಿಕೆ ಹೆಕ್ಕಿದ್ದು, ನನಗೆ ಹೊರಿಸಿದ್ದು, ಇದೇ ಕೆಲಸ ಇವತ್ತು ಅಪ್ಪಂದು. ಫೈನಲಿ ಮೊದಲ ಕೊಯ್ಲಿದ್ದು ಅಡಿಕೆ ಎಲ್ಲ ಹೆಕ್ಕಿ ಆಯಿತು. ನನ್ನ ಪ್ರಕಾರ ಕಳೆದ ವರ್ಷ ಮೂರನೇ ಕೊಯ್ಲಲ್ಲಿ ಎಷ್ಟು ಅಡಿಕೆ ಇತ್ತು ಅಷ್ಟು ಉಂಟು ಅಂತ ಅನ್ನಿಸ್ತದೆ. ಅಷ್ಟು ಕಡಿಮೆ ಅಡಿಕೆ. ಹಾಗೆ ಎಲ್ಲ ಕೂಡ ಕ್ಲಿಯರಾಗಿ ಹೆಕ್ಕಿ ತಂದು ಹಾಕಿ ಆಯಿತು.